ಓಂ ಶಾಂತಿ. Marali Boomadilige ನೈಸರ್ಗಿಕ ತೋಟದಿಂದ ಆತ್ಮೀಯರೇ ನಮಸ್ಕಾರ. ನಾನು ಶೋಭಾ ಮಾತಾಡ್ತೀನಿ. ನುಗ್ಗೆ ಸೊಪ್ಪನ್ನು ಹೇಗೆ ಮಾಡ್ತೀವಿ ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ನುಗ್ಗೆಕಾಯಿಗಾಗಿ ನಾವು ಗಿಡ ಬೆಳಿಬೇಕು ಅಂತ ಅಂದಾಗ ಡಿಸ್ಟೆನ್ಸು ಕನಿಷ್ಠ ನಾವು 7 ಬೈ 7ರಿಂದ 10 ಬೈ 10ವರೆಗೂ ಇಟ್ಕೋಬೋದು. ಅದು ನಾವು ಮುಖ್ಯ ಬೆಳೆನ, ಅಂತರ್ ಬೆಳೆನ, ನಮ್ಮ ಮುಖ್ಯ ಬೆಳೆ ಯಾವುದಿದೆ, ಎಷ್ಟು ದೊಡ್ಡದಿದೆ, ಅಥವಾ ನೀವು ನೀರಾವರಿ ಹೇಗೆ ಅಳವಡಿಸ್ಕೊಂಡಿದ್ದೀವಿ, ಅಥವಾ ನಾವು ಉಳುಮೆನ ಹೇಗೆ ಮಾಡ್ತಿದ್ದೀವಿ, ಅಥವಾ ನಾವು ಉಳುಮೆ ಮಾಡೋದೇ ಇಲ್ವಾ, ಸೊ ನಾವು ಕಳೆ ತೆಗಿಬೇಕಂದ್ರೆ ನಾವು ಯಾವ ರೀತಿ ಅಭ್ಯಾಸ ಮಾಡ್ಕೊಂಡಿದ್ದೀವಿ, ಈ ಎಲ್ಲ ಅಂಶಗಳನ್ನ ಇಟ್ಕೊಂಡು ಅವರವರ ಅನುಕೂಲಕ್ಕೆ ತಕ್ಕಂಗೆ ಅವರು ಡಿಸ್ಟೆನ್ಸ್ನ ಡಿಸೈಡ್ ಮಾಡಿ ಹಾಕೋಬೋದು. ಇಲ್ಲಿ ನಾವು ಆಲ್ರೆಡಿ ಹಲಸಿನ ಗಿಡಗಳನ್ನ ಸಂಯೋಜನೆ ಮಾಡಿದ್ವಿ. ಅದು ಕಾರಣಾಂತರದಿಂದ ಪದೇ ಪದೇ ನಮ್ಮ ಹಸುಗಳು ಕುರಿಗಳು ಮೇಯ್ದು ಮೇಯ್ದು ಅದು ಮೇಲೆ ಬರೋಕ್ಕೆ ಆಗ್ತಾಯಿಲ್ಲ. ಸೊ ಅದಕ್ಕೋಸ್ಕರ ನಾವು ಖಾಲಿ ಬಿಡೋದ್ರಿಂದ ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕೆ ನಾವು ಉಪಯೋಗ ಮಾಡ್ಕೊಳ್ಳೋಕ್ಕೆ ನುಗ್ಗೆನ ಹಾಕ್ಕೊಂಡಿದ್ದೀವಿ. ಸೊ ಸೊಪ್ಪನ್ನು ಬೆಳೆಯೋದಕ್ಕೆ ನಮಗೆ 3-4 ವರ್ಷವರೆಗೂ ನಮಗೆ ಇಲ್ಲಿ ಏನೂ ತೊಂದರೆ ಆಗೋದಿಲ್ಲ. ಸೊ ನಾವು ಆಲ್ರೆಡಿ ಡ್ರಿಪ್ಪೆಲ್ಲ ಅಳವಡಿಸಿದ್ದಿದ್ದರಿಂದ ಅದಕ್ಕೆ ಅನುಕೂಲಕ್ಕೆ ತಕ್ಕಂಗೆ ನಾವು ಸ್ವಲ್ಪ ಡಿಸ್ಟೆನ್ಸ್ ಹೆಚ್ಚು ಕಮ್ಮಿ ಆಗಿದೆ. ಒಂದು ಕಡೆ 4 ಅಡಿ, ಒಂದು ಕಡೆ 5 ಫೀಟ್ ಬಂದಿದೆ. ಆ ರೀತಿ ಜೋಡಣೆ ಮಾಡಿಕೊಂಡು ನಾನು ಇಲ್ಲಿ ಗಿಡಗಳನ್ನ ಹಾಕ್ಕೊಂಡಿದ್ದೀನಿ. ಆದರೆ ಸೊಪ್ಪಿಗಾಗಿ ಬೆಳೆಯುವಾಗ 4x2 ಮಾಡಿದಾಗ ತುಂಬ ಚೆನ್ನಾಗಿ ಕೂಡ್ಕೊಳ್ಳುತ್ತೆ. ಅಂದರೆ ಸಾಲಿಂದ ಸಾಲಿಗೆ 4 ಅಡಿ ಇಟ್ಕೊಂಡು ಗಿಡದಿಂದ ಗಿಡಗಳಿಗೆ ಕನಿಷ್ಠ 2 ಅಡಿ ಕೊಟ್ಕೊಂಡು ಸಂಯೋಜನೆ ಮಾಡಿ ಗಿಡನ ನೀವು ನಾಟಿ ಮಾಡಿದ್ರಿ ಅಂದರೆ, ಸೊ ಪ್ರತಿ 1.5 ತಿಂಗಳಿಗೆ ಇಲ್ಲ 2 ತಿಂಗಳಿಗೆ ಇಲ್ಲ 3 ತಿಂಗಳಿಗೆ ನೀವು ಯಾವ ರೀತಿ ಅದನ್ನು ಬೆಳೆಸ್ತೀವಿ, ನಿಮ್ಮ ಮಣ್ಣಿನ ಗುಣ ಹೇಗಿದೆ, ಆ ರೀತಿಯಲ್ಲಿ ಸೊಪ್ಪು ಬರ್ತಾ ಹೋಗುತ್ತೆ. ಈಗ ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ದಾಗ ನಾವು ಮೊದಲನೇ ಸರಿ ಕಟಾವು ಮಾಡಿ ಕಡ್ಡಿಗಳನ್ನೆಲ್ಲ ಹಾಗೆ ಅಲ್ಲೇ ನಾವು ಮಲ್ಚಿಂಗ್ ಥರ ಉಪಯೋಗಿಸ್ಕೊತೀವಿ. ಅದಾದ ನಂತರ ನಿಮಗೆ ಒಂದು 10 ದಿವಸದೊಳಗಡೆ ಈ ರೀತಿ ಚಿಗುರು ಬಂದಿರುತ್ತೆ. ಬೆಳೀತಾ ಬೆಳೀತಾ ನಿಮಗೆ ನೋಡ್ತಾ ನೋಡ್ತಾ ಒಂದು ತಿಂಗಳಲ್ಲೇ ಮೊದಲನೇ ಕಟಾವು ಮಾಡ್ಕೋಬೋದು. ಚೆನ್ನಾಗಿತ್ತು ಮಣ್ಣು ಫಲವತ್ತತೆ ಅಂದಾಗ ಮಾಡ್ಕೋಬೋದು. ಬಟ್ ಸುಳಿನೆಲ್ಲ ನಾವು ಸ್ವಲ್ಪ ಚೂಟಿ ಮಾಡೋದ್ರಿಂದ ನಮಗೆ ಹೆಚ್ಚು ಬ್ರ್ಯಾಂಚಸ್ ಬರುತ್ತೆ, ನಮಗೆ ಒಮ್ಮೆಲೇ ಮಾಡೋದಕ್ಕೆ ಈಸಿ ಆಗುತ್ತೆ. ಬಟ್ ನಮಗೆ ಜಾಗ ನಾವು ನೆರಳಲ್ಲೇ ಒಣಗಿಸೋದ್ರಿಂದ ಸೊ ನಮ್ಮ ಜಾಗಕ್ಕೆ ಎಷ್ಟು ಸೊಪ್ಪಿಗೆ ಅನುಕೂಲ ಆಗುತ್ತೋ ಅಷ್ಟನ್ನು ನಾವು ಒಮ್ಮೆ ಕಟಾವು ಮಾಡ್ಕೊಂಡು ಹೋಗಿ ಸೊ ಈ ಥರ ಒಂದು ಸರಿ ನೀರಲ್ಲಿ ಚೆನ್ನಾಗಿ ತೊಳಿತೀವಿ. ತೊಳೆದ್ಬಿಟ್ಟು ನೀರು ಸೋರ್ಕೊಳ್ಳೋದಕ್ಕೆ ನಾವು ಆ ಥರ ಮಗ್ಚಾಕಿ ಒಣಗ್ದಂಗೆ ಹಾಕಿಟ್ಕೊಂಡು ನೀರೆಲ್ಲ ಹಾರ್ವಸಿ ಬಂದಮೇಲೆ ಒಂದು ಅರ್ಧ ದಿವಸ ಆಗುತ್ತೆ. ಅದಕ್ಕೆ ಅರ್ಧ ದಿವಸ ನೀರೆಲ್ಲ ಸೋರ್ಕೊಂಡಿದ್ದಾದಮೇಲೆ ನಾವು ಅದನ್ನು ಆದಷ್ಟು ಕೈನಲ್ಲೇ ಸೊಪ್ಪನ್ನೆಲ್ಲ ಹೇಳ್ಕೊತೀವಿ. ಕಾರಣ ಇಷ್ಟೇ, ಒಬ್ಬೊಬ್ಬರು ಒಂದೊಂದು ರೀತಿ ಒಣಗಿಸ್ತಾರೆ. ಸೋಲಾರ್ ಡ್ರೈಯರ್ ಇದೆ, ಎಲೆಕ್ಟ್ರಿಕ್ ಡ್ರೈಯರ್ ಇದೆ ಅಂದಾಗ ಭಾಳ ಸುಲಭವಾಗಿ ಒಣಗಿಸ್ಬೋದು. ಬಟ್ ಬಿಸಿಲಿನಲ್ಲಿ ಇದನ್ನು ಖಂಡಿತ ಒಣಗಿಸ್ಲೇಬಾರ್ದು. ಯಾಕೆಂದರೆ ಇದರಲ್ಲಿ ನುಗ್ಗೆನಲ್ಲಿರುವಂಥ ಅತ್ಯಂತ ಸೂಕ್ಷ್ಮ ಪೋಷಕಾಂಶಗಳು, ಹೆಚ್ಚು ನಮಗೆ ಸೂರ್ಯನ ಬಿಸಿಲಿನೆಲ್ಲ ಹೋಗಿಬಿಡುತ್ತೆ. ಆದ್ದರಿಂದ ನಾವು ಅದನ್ನು ಕಟಾವು ಮಾಡುವಾಗ್ಲೂ ಸಹ ಬೆಳಗಿನ ಜಾವ ಅಥವಾ ಸಂಜೆಯೇ ಕಟಾವು ಮಾಡ್ತೀವಿ. ಹಾಗೆ ಅದನ್ನು ನಾವು ಚೆನ್ನಾಗಿ ತೊಳೆದು ಈ ರೀತಿ ನೆರಳಿನಲ್ಲೇ ಒಣಗಿಸ್ಬೇಕು. ಅದು ನಾವು ಮನೆ ಒಳಗಡೆನೇ ನಾವು ಈ ರೀತಿ ಬಟ್ಟೆಗಳನ್ನ ಹಾಕ್ಕೊಂಡು ಸ್ವಲ್ಪ ಹೊತ್ತು ಫ್ಯಾನಲ್ಲಿ ಹಾಕ್ತೀವಿ. ಮತ್ತು ಬೆಳಗಿನ ಜಾವ ನಾವು ಡೋರ್ ತೆಗೆದಾಗ ಗಾಳಿನಲ್ಲೇ ನಮ್ಗೆ ಆದಷ್ಟು ಒಣಗಿಕೊಳ್ಳುತ್ತೆ. 3-4 ದಿವಸದವರೆಗೂ ಈ ರೀತಿ ನಾವು ಒಣಗಿಸ್ತೀವಿ. ಜಾಗ ಸ್ವಲ್ಪ ನಮಗೆ ಕಡಿಮೆ ಇರೋದ್ರಿಂದ ನಾವು ಬ್ಯಾಚ್ ಬ್ಯಾಚ್ ಬ್ಯಾಚು ಈ ಥರ ಮಾಡಿ ನಾವು ಮಾಡ್ತೀವಿ. ನೀವೇ ನೋಡ್ಬೋದು ವಿಡಿಯೋನಲ್ಲಿ ಅದು ಎಷ್ಟು ಹಸಿರಾಗಿ ಎಷ್ಟು ಚೆನ್ನಾಗಿ ನಮಗೆ ಬಂದಿದೆ ಸೊಪ್ಪು. ಇದರಲ್ಲಿ ಇನ್ನೊಂದು ಮುಖ್ಯವಾದ ವಿಷಯ ಏನಂದರೆ, ನಾವು ಹಳದಿ ಆಗಿರೋವಂಥ ಎಲೆ, ತುಂಬ ಬಲ್ತಂಥ ಎಲೆ ಅಥವಾ ಯಾವುದಾದ್ರೂ ತೂತು ಬಿದ್ದಿರೋ ಎಲೆ ಇದು ಯಾವುದನ್ನು ನಾವು ಹಾಕೋದಿಲ್ಲ. ಅದಲ್ದಲೇ ನಾವು ನುಗ್ಗೆಕಾಯಿ ಎಳೆದು ಅದು ಮಧ್ಯದಲ್ಲಿ ಏನು ಸ್ಟೆಮ್ ಅಂತ ಬಂದಿದೆ ಕಾಂಡಗಳು, ಅದನ್ನು ಸ್ವಲ್ಪ ಹಾಕೋಬೋದಿತ್ತು. ಬಟ್ ಸ್ವಲ್ಪ ಮಕ್ಕಳಿಂದ ಹಿರಿಯರವರೆಗೂ ನಾವು ಈ ಪೌಡ್ರನ್ನ ಕೊಡೋದ್ರಿಂದ ಅದು ಒಂದು ಒಗರು ಬಂತು ಅಂದಾಗ ಮಕ್ಕಳು ತಿನ್ನೋದನ್ನೇ ಬಿಟ್ಬಿಡ್ತಾರೆ, ಮನೇಲಿ ಬಳಸೋದು ಬಿಟ್ಬಿಡ್ತಾರೆ. ಸೊ ಆದಷ್ಟು ಉತ್ತಮವಾದಂಥ ಪೌಡ್ರು ಕೊಡಬೇಕು ಅನ್ನೋ ಕಾರಣಕ್ಕೆ ನಾವು ಪ್ರತಿ ಎಲೆಗಳಿಂದನೂ ಈ ರೀತಿ ಎಲೆಗಳನ್ನ ಈಜ್ಕೊಂಡು ಈ ರೀತಿ ಒಣಗಿಸ್ತೀವಿ. ಇದು ನಮಗೆ ಈಸಿ ಅಂತ ಅನಿಸಿದೆ. ಆಮೇಲೆ ನುಗ್ಗೆದ್ರಲ್ಲಿ ಏನಂತಂದರೆ, ನಾವು ಕರೆಕ್ಟಾಗಿ ಅದಕ್ಕೆ ಆ ಶಾಖ ಅಥವಾ ಆರ್ವಸಿ ಬರಲಿಲ್ಲ ಅಂದಾಗ ಎಲ್ಲ ಹಳದಿ ಆಗಿಬಿಡುತ್ತೆ. ನಾವು ಎಷ್ಟು ಲಾಟ್ ಒಣಾಕಿರ್ತೀವೋ ಅಷ್ಟು ಹಳದಿ ಆಗಿಬಿಟ್ಟು ವೇಸ್ಟ್ ಆಗಿಬಿಡುತ್ತೆ. ಅಂದರೆ ಅದರಲ್ಲಿರೋವಂಥ ಹಸಿರಿನ ತತ್ವನೇ ಹೋಗ್ಬಿಡುತ್ತೆ. ಆ ರೀತಿ ಮಾಡಬಾರ್ದು ಅನ್ನೋ ಕಾರಣಕ್ಕೆ ಸೊ ನಾವು ಅದು ಒಣಗಕ್ಕೆ ಹಾಕಿದ್ದ ನಮಗೆ 1.5ರಿಂದ 2 ದಿವಸದಲ್ಲಿ ಈ ರೀತಿ ಒಣಗಿದಾಗ ಅದು ಕರೆಕ್ಟ್ ಕನ್ಸಿಸ್ಟೆನ್ಸಿನಲ್ಲಿ ಒಣಗಿರುತ್ತೆ. ನಾವು ಅದನ್ನು ಭಾಳ ದಿವಸ ಎತ್ತಿಟ್ಕೊಂಡು ನಾವು ಉಪಯೋಗಿಸ್ಕೋಬೋದು. ಆರ್ಡ್ರು ಬಂದಾಗ ನಾವು ಪೌಡ್ರು ಮಾಡಿ ನಿಮಗೆ ತಲುಪಿಸ್ತಾ ಇದ್ದೀವಿ. ಎಷ್ಟು ಹಸಿರಾಗಿ ಮತ್ತು ಪೌಷ್ಟಿಕತೆಯಿಂದ ನಾವು ಈ ಪದಾರ್ಥನ ನಮ್ಮ ಎಲ್ಲ ಅಡುಗೆ ಮನೆಯಲ್ಲಿ ಎಲ್ಲ ಅಡುಗೆಗಳ ಜೊತೆಯಲ್ಲಿ ಇದನ್ನು ಬಳಸ್ಬೋದು. ಮುಂದಿನ ವಿಡಿಯೋದಲ್ಲಿ ನಾವು ಯಾವ್ಯಾವ ರೀತಿ ಪೌಡ್ರನ್ನ ಬಳಸ್ಕೋಬೋದು ಅಂತ ಇನ್ನೂ ನಿಮ್ಮ ಹತ್ರ ಹೆಚ್ಚಾಗಿ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ತಾ, ಇವತ್ತು ನಾವು ಹೇಗೆ ನುಗ್ಗೆ ಸೊಪ್ಪನ್ನು ಮಾಡ್ತೀವಿ ಅಂತ ನಿಮ್ಗೆ ಹೇಳಿದ್ದೀನಿ. ಸೊ ನೀವು ಸಹ ನಿಮ್ಮ ಮನೆಯಲ್ಲಿ ಒಂದು ಗಿಡನ ಹಾಕ್ಕೊಳ್ಳಿ ಪಾಟಲ್ಲಿ. ನಿಮ್ಮದೇ ಆದಂಥ ಸೊಪ್ಪನ್ನು ನೀವು ತಿಂಗಳಿಗೆ ಒಮ್ಮೆನಾದರೂ ಸ್ವಲ್ಪ ಒಣಗಿಸಿ ಇಟ್ಕೊಂಡು ನಿಮ್ಮ ಮನೆಗಳಲ್ಲಿ ಖಂಡಿತ ದಿನ ಮಿನಿಮಮ್ 5ರಿಂದ 10 ಗ್ರಾಮ್ನ ಬಳಸಿ ಅಂತ ಹೇಳ್ತಾ ನಮಸ್ಕಾರ, ಒಳ್ಳೆಯದಾಗಲಿ.